ಸನ್ಮಾನ್ಯ ಸಭಾಧ್ಯಕ್ಷ ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಖಾತೆಗಳ ಮೂಲಕ ಫೇಕ್ ನ್ಯೂಸ್ಗಳನ್ನು ಹರಡುವವರ ವಿರುದ್ಧ ರಾಜ್ಯ ಸರ್ಕಾರ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳುವ ಬಗ್ಗೆ ಸನ್ಮಾನ್ಯ ಗೃಹ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ ಓಕೆ ಅಧ್ಯಕ್ಷರೇ ಏನು ಹರೀಶ್ ಪೂಂಜಾರ್ ಅವರು ಈ ಗಮನ ಸೆಳೆದಿದ್ದಾರೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದೇವೆ ಇನ್ನೇನಾದರೂ ಬೇರೆ ಏನಾದರೂ ಕೇಳಬೇಕು ಅಂತಿದ್ರೆ ಕೇಳಬಹುದು ಸರಿ ಸನ್ಮಾನ್ಯ ಸಭಾಧ್ಯಕ್ಷರೇ ಸನ್ಮಾನ್ಯ ಗೃಹ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ ಸುಮಾರು ಹನ್ನೊಂದು ಜಿಲ್ಲೆಗಳಲ್ಲಿ ನೂರ ಐವತ್ತೈದು ಪ್ರಕರಣಗಳು ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದೆ ಎನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ ಇದರಲ್ಲಿ ನಾನು ಕೊಟ್ಟಿರತಕ್ಕಂಥ ಪ್ರಶ್ನೆಯ ಒಳ ಅರ್ಥ ಇಷ್ಟೇ ಇದನ್ನು ಇರಸ್ಪೆಕ್ಟಿವ್ ಆಫ್ ಪಾರ್ಟಿ ಅದು ಕಾಂಗ್ರೆಸ್ ಇರಬಹುದು ಜೆ ಡಿ ಎಸ್ ಇರಬಹುದು ಭಾಜಪಾ ಇರಬಹುದು ಈ ಎಲ್ಲ ಶಾಸಕರುಗಳ ಮತ್ತು ಸಾಮಾಜಿಕ ವ್ಯವಸ್ಥೆಯ ತಳಹದಿಯಲ್ಲಿ ಸಮಾಜವನ್ನು ದಾರಿಗೆ ಕೊಂಡೋಗ್ತಕ್ಕಂಥ ಪ್ರಕರಣಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇಲ್ಲಿ ಬನ್ನಿ ಇವತ್ತು ಎಲ್ಲಿವರೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ ನಾವು ಒಂದ್ಸರಿ ಓದ್ಬಿಟ್ರೆ ಒಳ್ಳೇದು ನೋಡಿ ಇಲ್ಲಿ ಗಮನ ಸೆಳೆಯುವ ಸೂಚನೆ ಇರೋದು ಗೃಹ ಸಚಿವರು

ನೆಕ್ಸ್ಟ್ ಸನ್ಮಾನ್ಯ ಬರಲ್ಲ ಗ್ಯಾರಂಟಿ ಸನ್ಮಾನ್ಯ ಸಭಾಧ್ಯಕ್ಷರೇ ಈಗಾಗಲೇ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಒದಗಿಸಿದ್ದಾರೆ ಆ ಉತ್ತರದಲ್ಲಿ ಸುಮಾರು ಹನ್ನೊಂದು ಜಿಲ್ಲೆಗಳಲ್ಲಿ ನೂರ ಐವತ್ತೈದು ಪ್ರಕರಣಗಳು ದಾಖಲಾಗಿದೆ ಅನ್ನುವಂತ ವರದಿಯನ್ನು ಕೊಟ್ಟಿದ್ದಾರೆ ನಾನು ಹೇಳಿರ್ತಕ್ಕಂಥ ಪ್ರಶ್ನೆಯ ಒಳಾರ್ಥ ಇಷ್ಟ ಇರ್ತಕ್ಕಂಥದು ಸನ್ಮಾನ್ಯ ಸಭಾಧ್ಯಕ್ಷರೇ ಇವತ್ತು ಸಾಮಾಜಿಕವಾಗಿರ್ತಕ್ಕಂಥ ಸ್ವಾಸ್ಥ್ಯವನ್ನು ಕಡೆಯತಕ್ಕಂಥ ವ್ಯವಸ್ಥೆಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ ಅದು ಇರೆಸ್ಪೆಕ್ಟಿವ್ ಪಾರ್ಟಿ ಇರಬಹುದು ಮತ್ತೆ ವ್ಯಕ್ತಿಗಳಿರಬಹುದು ನಾನು ನಿಮಗೆ ಕನ್ನಡಪ್ರಭದಲ್ಲಿ ಒಂದು ಬಂದಿರತಕ್ಕಂಥದ್ದು ಸಿಎಂ ಹೆಸರಿನಲ್ಲಿ ನಕಲಿ ಟ್ವಿಟರ್ ಖಾತೆ ಮಾಧ್ಯಮ ಸಲಹೆಗಾರರಿಂದ ದೂರು ಒಂದು ಸಿಎಂ ಅನ್ನು ಸಹ ಒಂದು ನಕಲಿ ಖಾತೆಗಳು ಬಿಡಲಿಲ್ಲ ಎಲ್ಲಿವರೆಗೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ವಿಜಯವಾಣಿಯಲ್ಲಿ ಬಂದಿರತಕ್ಕಂಥದ್ದು ಎ ಡಿ ಜಿ ಪಿ ಹರಿಹರನ್ ಹೆಸರಿನಲ್ಲಿ ಫೇಸ್ಬುಕ್ ನಲ್ಲಿ ನಕಲಿ ಖಾತೆ ಈ ರೀತಿ ಯಾರ್ಯಾರು ಸಮಾಜದಲ್ಲಿ ಎಲ್ಲಿವರೆಗೆ ಅಂತ ಹೇಳಿದ್ರೆ ರಾಜ್ಯಪಾಲರ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆ ಎನ್ನುವಂಥದ್ದು ಸಹ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಇದು ಎಲ್ಲಿವರೆಗೆ ಮುಟ್ಟಿದೆ ಅಂತ ಹೇಳಿದ್ರೆ ಕಳೆದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಅರಗ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿದ್ದಾಗ ನಾನು ಒಂದು ಸುಮಾರು ಹದಿನಾಲ್ಕು ನಕಲಿ ಫೇಸ್ಬುಕ್ಗಳ ಖಾತೆಗಳನ್ನು ಅವರಿಗೆ ಕೊಟ್ಟು ಅದನ್ನು ಅಲ್ಲಿಂದ ಸಿಒಿಗೆ ಅದನ್ನು ವರ್ಗಾಯಿಸಿದ್ರು ಸಿಒಿನಲ್ಲಿ ತನಿಖೆ ಎಲ್ಲ ಪ್ರಗತಿಯಲ್ಲಿತ್ತು ಕಡೆಗೆ ಆ ಹದಿನಾಲ್ಕು ಫೇಸ್ಬುಕ್ನಲ್ಲಿರ್ತಕ್ಕಂಥ ಸಿಮ್ ಕಾರ್ಡ್ ಎಲ್ಲಿದ್ದು ಅಂತ ಹೇಳಿದ್ರೆ ಬೆಂಗಳೂರು ನಗರದ ಒಂದು ಸ್ಲಮ್ಮಿನಿಂದ ಹೆಸರು ಬಂತು ಆದರೆ ಹೆಸರು ಬಂತು ಡಿ ಅವರು ಮತ್ತೆ ಅದನ್ನು ಫೇಸ್ಬುಕ್ಗೆ ವಾಟ್ಸಪ್ನ ಅಧಿಕೃತವಾಗಿರ್ತಕ್ಕಂಥ ಕಂಪನಿಗೆ ಅದು ಯಾವ ಮೊಬೈಲ್ನಲ್ಲಿ ಬಳಕೆ ಆಗ್ತದೆ ಅನ್ನುವಂಥ ವರದಿಯನ್ನು ಕೇಳಿದಾಗ ಇವತ್ತಿನವರೆಗೂ ಸಿಒಡಿಗೆ ಡಿಗೆ ಆ ಫೇಸ್ಬುಕ್ ಇರ್ಬೋದು ವಾಟ್ಸ್ಆಪ್ ಗಳಿರ್ಬೋದು ಟ್ವಿಟರ್ ಕಂಪನಿಗಳು ಅದನ್ನು ಒದಗಿಸ್ತಾ ಇಲ್ಲ ನಂದು ವಿನಂತಿ ಇಷ್ಟೇ ಸರ್ಕಾರಕ್ಕೆ ನಕಲಿ ಫೇಸ್ಬುಕ್ಗಳ ಗಳ ಹಾವಳಿಯನ್ನು ತಪ್ಪಿಸಬೇಕಾದ್ರೆ ಕೇವಲ ಮೊಕದ್ದಮೆ ಒಂದು ಮಾತ್ರ ದಾರಿಯಲ್ಲ ಈ ಕಂಪನಿಗಳನ್ನು ಹಿಡಿತಕ್ಕೆ ತರತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಸರ್ಕಾರದ ಪೊಲೀಸ್ ಇಲಾಖೆ ಮೂಲಕ ಸಿಒಿ ಇಲಾಖೆ ಮೂಲಕ ಏನು ನಕಲಿ ಫೇಸ್ಬುಕ್ಗಳ ಏನು ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಮೊಬೈಲ್ ಮೊಬೈಲ್ ನಂಬರ್ ಮತ್ತು ಆ ಮೊಬೈಲ್ ಯಾರು ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚಿದ್ರೆ ಈ ನಕಲಿ ಫೇಸ್ಬುಕ್ಗಳ ನಕಲಿ ಈ ರೀತಿಯ ವ್ಯವಸ್ಥೆಗಳು ಹೋಗ್ಲಿಕ್ಕೆ ಸಾಧ್ಯ ಇದೆ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಧರ್ಮ ಪತ್ನಿಯ ಫೋಟೋ ಹಾಕಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಕಲಿ ಫೇಸ್ಬುಕ್ ಗಳಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥದ್ದು ಈ ರೀತಿಯ ವ್ಯವಸ್ಥಿತವಾಗಿರ್ತಕ್ಕಂಥ ತೇಜೋವದೆ ಮಾಡ್ತಕ್ಕಂಥ ಪ್ರಕರಣಗಳು ನಡೀತಕ್ಕಂಥದ್ದು ಇದು ಕೇವಲ ನಾನೊಬ್ಬ ಶಾಸಕನಾಗಿ ಹೇಳ್ತಾ ಇಲ್ಲ ಈ ಸದನದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಇದು ಅನುಭವಕ್ಕೆ ಬಂದಿದೆ ಅದರಿಂದಾಗಿ ಗಂಭೀರವಾಗಿ ಸರ್ಕಾರ ಇದನ್ನು ಪರಿಗಣಿಸಿ ಯಾವ ಮೊಬೈಲ್ ನಲ್ಲಿ ಈ ನಕಲಿ ಫೇಸ್ಬುಕ್ ಖಾತೆಗಳು ನಿರ್ವಹಣೆ ಆಗ್ತಿದೆ ಎನ್ನುವಂತ ಪತ್ತೆ ಹಚ್ಚಿದ ಕಮ್ಯುನಿಟಿ ಸರ್ಕಾರ ಇದಕ್ಕೆ ಕ್ರಮ ಕೈಗೊಳ್ಳಬೇಕೆನ್ನುವಂತ ವಿನಂತಿಯನ್ನು ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಮಾಡ್ತಾರೆ ಗಮನ ಸೆಳೆದ ಯಾಕಂತ ಹೇಳಿದ್ರೆ ಮುಂದಿನ ದಿವಸಗಳಲ್ಲಿ ಈಗ ವಸ್ತುಸ್ಥಿತಿ ವರ್ತಮಾನ ಕಾಲದಲ್ಲೇ ಬೇಕಾದಷ್ಟು ಇದೆಲ್ಲ ಮಿಸ್ಯೂಸ್ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ ಸುಳ್ಳು ಸುದ್ದಿಗಳು ಮತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಕೊಡುವಂತದ್ದು ಕ್ಲಾರಿಫಿಕೇಶನ್ ಕೊಡೋದಕ್ಕಿಂತ ಮುಂಚೆನೆ ಸುದ್ದಿ ಹಬ್ಬಿರ್ತದೆ ಕ್ಲಾರಿಫಿಕೇಶನ್ ಕೊಡೋದ್ರಲ್ಲಿ ಏನು ಪ್ರಯೋಜನ ಆಗಲ್ಲ ಯಾಕಂತ ಹೇಳಿದ್ರೆ ರಾಂಗ್ ಮೆಸೇಜ್ ಹೊಟ್ಟೋಗಿರ್ತದೆ ಎಲ್ಲ ಕಡೆ ಮತ್ತೆ ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತದೆ ಯಾಕೆಂದರೆ ತಂತ್ರಜ್ಞಾನ ಯಾವ ರೀತಿಯಾಗಿ ಈಗ ಡೆವಲಪ್ ಆಗ್ತದೆ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಬೇರೆ ಬೇರೆ ಎಲ್ಲ ರೀತಿಯ ಅವರ ಧ್ವನಿಗಳನ್ನೇ ಅದನ್ನು ಡೂಪ್ಲಿಕೇಟ್ ಮಾಡುವಂಥದ್ದು ಅವ್ರ ಮುಖಗಳನ್ನೇ ಡೂಪ್ಲಿಕೇಟ್ ಮಾಡುವಂಥದ್ದು ಇದೆಲ್ಲ ಸಿಕ್ಕ ಭಾಳಷ್ಟು ಇವತ್ತು ಈ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚೆಚ್ಚು ಆಗ್ತಾ ಇರತಕ್ಕಂಥದ್ದು ಅದಕ್ಕೋಸ್ಕರನೇ ಈ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಸರ್ಕಾರ ಮಾಡಿದೆ ಎಲ್ಲ ಅಗತ್ಯ ಇರುವಂಥ ಏನು ಬೇಕಾಗಿರುವಂಥ ತಂತ್ರಜ್ಞಾನ ಮತ್ತು ಎಕ್ಸ್ಪರ್ಟ್ಸು ಅವ್ರ ಜೊತೆಲೆಲ್ಲ ಕೂಡ ಕರೆಸಿ ಚರ್ಚೆ ಮಾಡಿ ಹೇಗೆ ಇದನ್ನ ಕಂಟ್ರೋಲ್ ಮಾಡಬೇಕು ಇಲ್ಲದೆ ಹೋದ್ರೆ ನಾಳೆ ಮುಂದಿನ ದಿವಸಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತ ವಿಷಯ ಆಗುತ್ತೆ ನಾಳೆ ಚುನಾವಣೆಗೆ ಹೋಗ್ತೀವಿ ನಾವು ಚುನಾವಣೆಗೆ ಒಂದು ನಾಲ್ಕು ದಿವಸ ಮುಂಚೆ ಯಾವುದೋ ಒಂದು ತಪ್ಪ ಸುದ್ದಿಯನ್ನು ಬಿಟ್ರೆ ನಾಳೆ ನಾವು ಜನರಿಗೆ ಏನಂತ ಉತ್ತರ ಕೊಡೋದು ಸೊ ಈ ರೀತಿಯಾಗಿ ಬೇರೆ ಬೇರೆ ಅನೇಕ ಸಮಸ್ಯೆಗಳು ಬರ್ತದೆ ಅದಕ್ಕೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ತದೆ ತಗೊಳ್ತಾ ಇದೆ ಎಲ್ಲರೂ ಕೂಡ ವಿಶ್ವಾಸವನ್ನ ಇಟ್ಟು ಇದು ನಿಷ್ಪಕ್ಷಪಾತವೇ ಆಗ್ಬೇಕು ಯಾರು ಕೂಡ ವೈಯಕ್ತಿಕವಾಗಿ ಇದನ್ನು ದುರುಪಯೋಗ ಪಡ್ಕೊಳ್ತಕ್ಕಂಥದ್ದು ಅವಕಾಶ ಇರಬಾರ್ದು